ಇಲ್ಲ
ಆಯ್ತು ಮೇಡಮ್.
ಇಲ್ಲ, ಟೈಮ್ ಇಲ್ಲಪ್ಪ, ನಂದು ಅಲ್ಲಿ ಮೀಟಿಂಗ್ ಇದೆ.
5 minutes, 5 minutes, just some questions. Public ಪರವಾಗಿ ಕೆಲವು ಕ್ವಶನ್ಸ್ ಇಲ್ಲ, ಇಲ್ಲೇ ಕೇಳಿದ್ರೆ ಕೇಳಬೇಕು ಸರ್.
ಇಲ್ಲೇ ಕೇಳಿ, ಯಾಕಂದ್ರೆ
ಈಗ ನಮ್ಮ ಇದು ಕಾಫಿ ಇದರಲ್ಲಿ ಲೀಸ್ ಲ್ಯಾಂಡ್ ಇದಾಗಿದೆ ಸರ್, ಅದು ಈಗ ಪ್ರೋಸೆಸ್ ಆಗಿಲ್ಲ, ಪೆಂಡಿಂಗ್ ಆಗಿದೆ ಅಂತ.
ಹಾಂ ಹಾಂ ನೆಕ್ಸ್ಟ್ ಕ್ವಶನ್ ಕೇಳಿ.
ಹಾಂ ಸರ್, ನೆಕ್ಸ್ಟ್ ಕ್ವಶನ್ ಏನಂತಂದರೆ, ಇದು ಕೋಡಿ ಇದರಲ್ಲಿ ಪಟ್ಟಣದಿಂದ 3 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದು ಕೋಡ್ ಮಾಡ್ತಾ ಇಲ್ಲ ಅಂತ ಒಂದು ಪಬ್ಲಿಕ್ಸಿಂದ ಕಂಪ್ಲೇಂಟ್ಸ್ ಇದೆ.
ಹಾಂ ಹ್ಞೂ
ಸ್ವಲ್ಪ ಅದು ತುಂಬ ಜನಕ್ಕೆ ತೊಂದರೆ ಆಗ್ತದೆ. ಈಗ ರೂರಲ್ ಏರಿಯಾದಲ್ಲಿ ಮೂಡಿಗೆರೆ ಸುತ್ತಮುತ್ತ ನಮಗೆ ಗೊತ್ತಿರುವ ಹಾಗೆ ತುಂಬ ಬಡವರಿಗೆ ಕೋಡ್ ಆಗದೆ ಇರೋಂಥದ್ದು ಒಂದು ಸಮಸ್ಯೆ ಆಗ್ತದೆ.
Grant within 3 kilometers.
ಇಲ್ಲ, ಯಾರ್ಯಾರಿಗೆ ಲೀಗಲ್ ಗ್ರ್ಯಾಂಟ್ಸ್ ಇದೆ ಅದಕ್ಕೇನು ಅಡಚಣೆ ಇಲ್ಲ.
3 ಕಿಲೋಮೀಟರ್. ಹಾಂ ಸರ್.
ಅಂದರೆ ಗ್ರ್ಯಾಂಟ್ಸ್ ಕಂಡೀಷನ್ ವೈಲೇಟ್ ಮಾಡಿ ಇಲ್ಲಿಗಲ್ ಗ್ರ್ಯಾಂಟ್ ಕೊಟ್ಟಿದ್ದಾರೆ, ಅದು ಸ್ವಲ್ಪ ಅಡಚಣೆ ಇರ್ಬೋದು.
ಇಲ್ಲ ಸರ್, ಲೀಗಲ್ ಗ್ರಾಂಟ್ಸಿಗೂ ಕೂಡ ಅದು ಇಲ್ಲಿ ಗೌರ್ಮೆಂಟಿಂದ ಆರ್ಡರ್ ತೋರಿಸ್ತಾ ಇದ್ದಾರೆ, ಇಲ್ಲಿ 3 ಕಿಲೋಮೀಟರ್ಸ್
We are doing, sir, 70% data entry ಮುಗ್ದಿದೆ ಸರ್ ಅವ್ರದ್ದು.
ಹಾಂ, ಈಗ ನೋಡಪ್ಪ, ನಾವು ಪೋಡಿ ಮುಕ್ತ ಅಭಿಯಾನ ಇಡೀ ರಾಜ್ಯದಲ್ಲಿ ಶುರು ಮಾಡಿದ್ದೀವಿ.
ತಾಲೂಕು ಸೆಂಟ್ರಲ್ಲಿ. ಹೌದು.
ಇಲ್ಲಿ ಪೋಡಿ ಪ್ರಕರಣ ಪೆಂಡಿಂಗ್ ಇದೆ, ಇಡೀ ರಾಜ್ಯದಲ್ಲಿ ಒಂದು ಪ್ರೊಸೆಸ್ ಶುರುವಾಗಿದೆ.
ಹಾಂ ಸರ್.
ಡಿಸೆಂಬರ್ ಎಂಡಲ್ಲಿ ಶುರು ಮಾಡಿದ್ದೀವಿ, ಸಾಕಷ್ಟು ಪ್ರೋಗ್ರೆಸ್ ಇದೆ. ಇಲ್ಲಿ ಕೂಡ ಈ ಜಿಲ್ಲೆಯಲ್ಲಿ ಕೂಡ ಪ್ರೋಗ್ರೆಸ್ ಮಾಡಿದ್ದಾರೆ.
ಹಾಂ ಸರ್.
ಇಲ್ಲಿ ಈಗ ಈ 3 ಕಿಲೋಮೀಟರ್, 5 ಕಿಲೋಮೀಟರ್, 10 ಕಿಲೋಮೀಟರ್, 18 ಕಿಲೋಮೀಟರ್ ಅದು ಇಡೀ ರಾಜ್ಯದಲ್ಲಿ ರೇಡಿಯಸ್ ಒಳಗಡೆ
ಹೌದು, ಏನು ರೇಡಿಯಸ್ ಇದೆಯಲ್ಲ. ಹಾಂ, ಹೌದು.
ಗ್ರ್ಯಾಂಟ್ ಮಾಡಬಾರ್ದು, ಆದರೆ ಗ್ರ್ಯಾಂಟ್ ಮಾಡಿದ್ದಾರೆ.
ಗ್ರ್ಯಾಂಟ್ ಅಂದರೆ ಹಳೆ ಗ್ರ್ಯಾಂಟ್ ಮಾಡಿದ್ದಾರೆ, 20 ವರ್ಷ, 20 ವರ್ಷದ ಹಿಂದೆ ಮಾಡಿದ್ದಾರೆ.
ಇಲ್ಲ, ಹಳೆ ಆ ಟೈಮಲ್ಲಿ 3 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇತ್ತು ಇಲ್ವ ನಾವು ಚೆಕ್ ಮಾಡಬೇಕು.
ಹಾಂ ಸರ್.
ಯಾಕಂದರೆ ಇದು ಎಕ್ಸ್ಟೆನ್ಷನ್ ಆಗ್ತಾ ಇರುತ್ತೆ ಇದು ಸಿಟಿ ಲಿಮಿಟ್ಸು.
ಹೌದು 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 ಹೌದು. ಹಾಂ
ಸೊ ಆ 3 ಕಿಲೋಮೀಟರ್ ಇಲ್ಲಿಗಲ್ ಗ್ರ್ಯಾಂಟ್ ಮಾಡಿದ್ರೆ ಅದನ್ನು ಈಗ ರೆಗ್ಯುಲೈಸ್ ಮಾಡಲಿಕ್ಕೆ ಕಷ್ಟ.
ಹಾಂ
ಆದರೆ ನನಗೆ ಸ್ಪೆಸಿಫಿಕ್ ಕೇಸ್ ಗೊತ್ತಿಲ್ಲ, ಬಟ್ ಒಂದು ಕಂಡೀಷನ್ಸ್ ಇದೆ.
ಹಾಂ.
ಈಗ ಆ ಕಂಡೀಷನ್ಸ್ ವೈಲೇಟ್ ಮಾಡಿ ಗ್ರ್ಯಾಂಟ್ ಮಾಡಿದ್ರೆ
ಅಲ್ಲ, ನ್ಯೂ ಗ್ರಾಂಟ್ಸ್ ಅಲ್ಲ sir, 20 years, 25 years
ಪಟ್ಟಣ
ನಾನು
back ಆಗಿ.
ಪಂಚಾಯತಿ ಯಾವಾಗ ಆಯ್ತು ಅಂತ
ಪಟ್ಟಣ
ಹಾಂ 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 ಹಾಂ.
ನೋಡ್ಕೊಂಡ್ರೆ ಅದು ಅಪ್ಲಿಕಬಲ್
ಅದೇ ಆ ಲಿಮಿಟ್ ನೋಡ್ಕೊಂಡು ಮಾಡ್ಲಿಕ್ಕೆ ಹೇಳ್ತೀವಿ ನಾವು.
ಹ್ಞೂ
ಅದೇ ಈಗ ಆ ಲಿಮಿಟ್ ನೋಡ್ಕೊಂಡು ಮಾಡ್ಲಿಕ್ಕೆ ಆಗಲ್ಲ.
ಹ್ಞೂ
ಅದೇ ಆ ಟೈಮಲ್ಲಿ ಲಿಮಿಟ್ ಪ್ರಕಾರ
grant time.
ಸರಿ ಸರಿ.
ಗ್ರ್ಯಾಂಟ್ ಸಮಯದಲ್ಲಿ ಒಂದು ವೇಳೆ ಅವರಿಗೆ ಆ ಟೈಮಲ್ಲಿ ಗ್ರ್ಯಾಂಟ್ ಆಗಿತ್ತು, ಜೆನ್ಯೂನ್ ಗ್ರ್ಯಾಂಟ್ ಇತ್ತು, ಆ ಸರ್ಕಾರದ್ದು ಗೈಡ್ಲೈನ್ಸ್ ಪ್ರಕಾರ ಕೊಡ್ಬೋದಿತ್ತು, ಕೊಟ್ಟಿದ್ದಾರೆ, ಅಂಥ ಕೇಸಸ್ ಮಾಡ್ಲಿಕ್ಕೆ ಹೇಳ್ತೀವಿ.
ಸರಿ ಸರಿ. ಹ್ಞೂ ಹ್ಞೂ ಹ್ಞೂ. ಹಾಂ ಸರ್. ಆಮೇಲೆ ಸರ್, ಇದು ಈಗ ಇಲ್ಲಿ ಮೂಡಿಗೆರೆ ಮತ್ತು ಕಡೂರು ಇದರಲ್ಲಿ ವ್ಯಾಪ್ತಿಯಲ್ಲಿ ಇದು ಇಲ್ಲಿಗಲ್ ಗ್ರಾಂಟ್ಸ್ ಅಂತೇಳಿ ನೀವು ಏನು ಅರ್ಜಿಯನ್ನು ವಜಾ ಮಾಡ್ತಾ ಇದ್ದೀರಿ, ಅದರಲ್ಲಿ ತುಂಬ ಜನಕ್ಕೆ ಜೆನ್ಯೂನ್ ಆಗಿ ಮೀಟಿಂಗಲ್ಲಿ ಪಾಸಾಗಿ ಒಬ್ಬ ಅವನೇನು ಪೂರ್ಣ ಪ್ರಮಾಣದಲ್ಲಿ ಅವನಿಗೆ ಜೆನ್ಯೂನ್ ಆಗಿ ಎಲ್ಲ ಎಲಿಜಿಬಿಲಿಟಿ ಇದ್ದವ್ರದ್ದು ಕೂಡ ತುಂಬ
AC is hearing the case.
ಈಗ ನೋಡಿಪ್ಪ, ಇದು ಸರ್ಕಾರ ಮಟ್ಟದಲ್ಲಿ ನಾವು ಯಾರು ಗ್ರ್ಯಾಂಟ್ ಕ್ಯಾನ್ಸಲ್ ಮಾಡ್ತಾ ಇಲ್ಲ.
ಫೈಲ್ಸ್ಗಳು ಇದಾಗಿದೆ. ಹಾಂ ಹಾಂ
ಈ ಯಾವುದೊಂದು ಗ್ರ್ಯಾಂಟ್ ಲೀಗಲ್ ಇಲ್ಲಿಗಲ್ ಬಗ್ಗೆ ಒಂದು 108K ನಮ್ಮ KLR act ಒಳಗಡೆ ಈ ಅಸಿಸ್ಟೆಂಟ್ ಕಮಿಷನರ್ಗೆ ಅಧಿಕಾರ ಇದೆ.
ಹೌದು. ಹ್ಞೂ ಹ್ಞೂ. ಹೌದು ಸರ್.
ಅವರು ನೋಡಿಕೊಂಡು ಮಾಡ್ತಾರೆ, ಹಿಯರಿಂಗ್ ಮಾಡ್ತಾರೆ, ಹಿಯರಿಂಗ್ ಮಾಡಿ ಮಾಡ್ತಾರೆ.
ಅಂಥದ್ರಲ್ಲಿ ತುಂಬ ನಮಗೆ ಗೊತ್ತು ಅಲ್ಲ ಸರ್, ಹಿಯರಿಂಗ್ ಮಾಡ್ದೇ ತುಂಬ ಕ್ಯಾನ್ಸಲ್
Hearing ಆಗ್ತಾ ಇದೆ. ಇಲ್ಲ, ಹಿಯರಿಂಗ್
ಯಾಕಂದರೆ ಇಲ್ಲ
ಆಗಿದೆ.
ಆಗಿದೆ ಎಲ್ಲ, ಹಿಯರಿಂಗ್
ಹಿಯರಿಂಗ್
ಇಲ್ಲ ಇಲ್ಲ
ಆಗಿದೆ.
ಆಗಿದೆ, ಇಲ್ಲ ಹಿಯರಿಂಗ್ ಆಗದೆ ಮಾಡ್ಲಿಕ್ಕೆ ಆಗಲ್ಲ, ಒಂದು ಹಿಯರಿಂಗ್ ಮಾಡೇ ಮಾಡ್ತಾರೆ.
ಇಲ್ಲ,
ಯಾಕಂದರೆ ನಾವು
ಆ ಇಶ್ಯೂ ಇದ್ದ ಅಲ್ಲ, ಅದು ಅಪೀಲ್ ಬಂದಿದೆಯಲ್ಲ, appeal hearing special DC.
ಹಿಯರಿಂಗ್ ಮಾಡದೆ ಈಗ ಮೇಡಮ್ ಇದಕ್ಕೆ ಬಂದಿದೆ, ಈಗ ಜಿಲ್ಲಾ ಬಂದಿದೆ. ಅದು ಸುಮ್ಮನೆ ಅವರು ಅನ್ನೆಸೆಸರಿ ತಿರುಗಾಡ್ಬೇಕಲ್ಲ ಸರ್. ಮೇಡಮ್ ಹತ್ರ ಕೆಲವು ನಮಗೆ ಗೊತ್ತಿರೋ ಹಾಗೆ 2-3 ವರ್ಷದಿಂದ ಜಿಲ್ಲಾಧಿಕಾರಿಗಳಲ್ಲಿ ತಿರುಗಾಡ್ತಾರೆ.
ಈಗ ನೋಡಪ್ಪ, ನಾವು 2 ವರ್ಷ ಹಿಂದೆ ಆಲ್ಮೋಸ್ಟ್ ಎಷ್ಟು 30 ಜನ ತಹಸೀಲ್ದಾರ್
ಇನ್ವೆಸ್ಟಿಗೇಷನ್
ಹೌದು, ಅಲ್ಲ, ಯಾರು ಇಲ್ಲಿಗಲ್ ಎಲ್ಲ ಮಾಡಿದ್ದಾರೆ ಅವರಿಗೆ ಇದಾಗಲಿ ಸರ್.
2 ತಿಂಗಳ ಇಲ್ಲಿ ಕ್ಯಾಂಪ್ ಮಾಡಿ, 1.5 ವರ್ಷ ಹಿಂದೆ 2 ಇಲ್ಲಿ ಕ್ಯಾಂಪ್ ಮಾಡಿ, ಈಗ ಕಡೂರಲ್ಲಿ ಆಮೇಲೆ ಈ ಮೂಡಿಗೆರೆಯಲ್ಲಿ ತನಿಖೆ ಮಾಡಿದ್ದಾರೆ.
ಮಾಡಿದ್ದಾರೆ. ಹಾಂ ಹಾಂ
ಆ ತನಿಖೆ ಆಧಾರದ ಮೇಲೆ ಇನ್ಕ್ವೈರಿ ರಿಪೋರ್ಟ್ ಈಗ DCಗೆ ನಾವು ಕೊಟ್ಟಿದ್ದೀವಿ.
ಹ್ಞೂ
ಕನ್ಸರ್ನ್ಡ್ ಅಥಾರಿಟಿ ಅಂದರೆ ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದ್ದರೆ ಅವರು ಅರ್ಜಿ ಕೊಟ್ಟಿದ್ದಾರೆ, ಕಂದಾಯ ಇಲಾಖೆ ಇದ್ದರೆ ತಹಸೀಲ್ದಾರ್ ಕಡೆಯಿಂದ ಅರ್ಜಿ ಕೊಟ್ಟು ಅಸಿಸ್ಟೆಂಟ್ ಕಮಿಷನರ್ ಕೋರ್ಟಲ್ಲಿ ಈಗ ಪ್ರೋಸೆಸ್ ಶುರುವಾಗಿದೆ, ತನಿಖೆ ನಡೀತಾ ಇದೆ, ಕೋರ್ಟ್ ಹಿಯರಿಂಗ್ ನಡೀತಾ ಇದೆ.
ಹ್ಞೂ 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 ಹ್ಞೂ
ಸೊ ನನ್ನ ಪ್ರಕಾರ ಅದರಲ್ಲಿ ನನಗೆ ನೇರವಾಗಿ ಇಂಟರ್ಫರೆನ್ಸ್ ಮಾಡಲಿಕ್ಕೆ ಆಗೋದಿಲ್ಲ, ಆದರೆ ಕಾನೂನು ಪ್ರಕಾರ ನನ್ನ ಪ್ರಕಾರ ಮಾಡ್ತಾ ಇದ್ದಾರೆ.
ಹ್ಞೂ
ನಾವು ಪ್ರತಿ ತಿಂಗಳು ಇಲ್ಲಿ ಬಂದು ರಿವ್ಯೂ ಮಾಡ್ತೀವಿ.
ಅದು ಗೊತ್ತಾಯ್ತು ಸರ್, ನೀವು ರಿವ್ಯೂ ಮಾಡ್ತಿದ್ರೆ ಎಲ್ಲ ಒಳ್ಳೆ ಕೆಲಸನೇ. ಇಲ್ಲಿಗಲ್ ಆದವರಿಗೆ ಮಾಡೋದಕ್ಕೆ ಏನು ತೊಂದರೆ ಇಲ್ಲ, ಬಟ್ ಲೀಗಲ್ ಆಗಿದ್ದವರು ಜೆನ್ಯೂನ್ ಆಗಿದ್ದವರಿಗೂ ತೊಂದರೆ ಆಗುತ್ತೆ.
ಈಗ ನೋಡಿ ಏನಾಗಿದೆ ಈಗಪ್ಪ ಜನರಿಗೆ, ಈಗ ಈ ಊರಕ್ಕಪಕ್ಕ ಈ ಸ್ಮಶಾನ ಭೂಮಿಗೆ ಜಾಗ ಇಲ್ಲ, ಮಕ್ಕಳಿಗೆ ಆಟ ಮೈದಾನಕ್ಕೆ ಜಾಗ ಇಲ್ಲ, ಅಂಗನವಾಡಿಗೆ ಜಾಗ ಇಲ್ಲ.
ಅದನ್ನು ನೀವು ಒಂದು ಇನ್ಸ್ಟ್ರಕ್ಷನ್ ಕೊಡ್ಬೋದು ಸರ್ ಇವರಿಗೆ, ಎ ಸರ್ ಹಾಂ ಹಾಂ ಹೌದು. ಹ್ಞೂ
ಕೆಲವು ಕಡೆ ಶ್ರೀಮಂತರು ಕಬ್ಜಾ ಮಾಡಿದ್ದಾರೆ.
ಹ್ಞೂ
ಕೋರ್ಟಲ್ಲಿ ಕೂಡ ನಮಗೆ ಅವರು ಕೇಳ್ತಾರಪ್ಪ, ನೀವು ಯಾಕೆ ಈಗ ಸರ್ಕಾರಿ ಭೂಮಿ ಒತ್ತುವರಿದಾರರು ಯಾರು ಮಾಡಿದ್ದಾರೆ ಅವರಿಗೆ ಭೂ ಕಬಳಿದಾರರಿಗೆ ಆ್ಯಕ್ಷನ್ ತಗೋಬೇಕು ಅವ್ರ ಮೇಲೆ ಅಂತ ನಾವು ಈಗ ಆ್ಯಕ್ಷನ್ ಕೂಡ ತಗೊಳ್ತಾ ಇದೀವಿ.
ಹ್ಞೂ ಹ್ಞೂ
ಈಗ
ಅಲ್ಲ ಸರ್, ಅದ್ರ ಬಗ್ಗೆ ತೊಂದರೆ ಇಲ್ಲ. ಈಗ ನಿವೇಶನ ರೈತರು ತುಂಬ ಜನ ಇದ್ದಾರೆ, ಅವರಿಗೆ ನಿವೇಶನ ಬೇಕಂತ ಡಿಮ್ಯಾಂಡ್ ಇದೆ.
ಅದೇ ನಾನು ಹೇಳ್ತೇನೆ, ಬಡವರಿಗೆ ಪಾಪ 30-40 ಸೈಟ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ.
ಅದ್ರ ಬಗ್ಗೆ ವ್ಯವಸ್ಥೆ ಮಾಡೋದಕ್ಕೆ ನೀವು ತುಂಬ ಕ್ರಮ ಕೈಗೊಳ್ಳಿ, ಅದ್ರ ಬಗ್ಗೆ ಏನಿಲ್ಲ.
ಬಡವರಿಗೆ ಪಾಪ 30-40 ಒಂದು ಚಿಕ್ಕ ಸೈಟ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ.
ಬಟ್ ಬಡವರಿಗೆ ಸ್ಯಾಂಕ್ಷನ್ ಆಗಿರೋ ಲ್ಯಾಂಡ್ ಜೆನ್ಯೂನ್ ಆಗಿ ಆಗಿರೋದು ಕ್ಯಾನ್ಸಲ್ ಆಗ್ತದೆ ಅನ್ನೋದು ನಮಗೆ.
ಇಲ್ಲ ಇಲ್ಲ, ಖಂಡಿತ ನಾನು ನೋಡ್ತೀವಿ, ಇಲ್ಲ ನಾನು ನೋಡ್ತೀವಿ, ನಾನು ಚರ್ಚೆ ಮಾಡ್ತೀನಿ. ನಾನು ಸ್ಪೆಸಿಫಿಕ್ ಇದ್ರೆ ಕೊಟ್ಟರೆ ನಾನು ತನಿಖೆ ಮಾಡ್ತೀನಿ. Thank you, thank you.